ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಷಯ ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ಭಾಳಷ್ಟು ಜನ ನನಗೆ ಸ್ನೇಹಿತರು ಕೇಳ್ತಾರೆ, ಏನು ಸರ್ ನೀವು ಬರೀ ದೊಡ್ಡವ್ರು ಮಾಡ್ತೀರಿ, ಮಕ್ಳದ್ದು ಕೇಳಲ್ವಾ ಅಂತ. ಭಾಳ ಒಳ್ಳೆ ಪ್ರಶ್ನೆ. ಈ ಮಕ್ಕಳದು ಅಂತಿದ್ದಂಗೆ ನನಗೆ ಅನಿಸೋದೇನಂತ ಹೇಳಿದ್ರೆ, ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮನ್ನು ಕಳಿಸ್ ಕಳಿಸ್ತಿದ್ದಿದ್ದು ಶಿಶು ವಿಹಾರಕ್ಕೆ. ಅಳ್ತಿದ್ವಿ, ಹೋಗ್ತಿದ್ವಿ, ಅಲ್ಲಿ ಏನೂ ಹೇಳ್ಕೊಡ್ತಿರ್ಲಿಲ್ಲ. ಒಟ್ಟಾರೆಯಾಗಿ ಏನಂತ ಹೇಳಿದ್ರೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಅದು ನಮ್ಮ ಕಾಲ ಇತ್ತು. ಅದಾದಮೇಲೆ ಬಂತು ನೋಡಿ ಇವತ್ತಿನ ಯಾವುದೇ ಮಕ್ಕಳು ಊಟ ಮಾಡಿಸ್ಬೇಕಾದ್ರೆ ತೋರಿಸ್ರಿ, ಅವು A for apple, B for ball ಇಂಥ ಹಾಡು ಹೇಳ್ತಾರೆ, ಕೇಳಿಸ್ಕೊಂತಾನೆ ಊಟ ಮಾಡಿಸ್ತಾರೆ. ಇದ್ರ ಸಂಬಂಧಪಟ್ಟಂಗೆ ನನಗೆ ಒಂದು ಭಾಳಷ್ಟು ಆಶ್ಚರ್ಯ ಮತ್ತು ಬೇರೆ ಥರ ಏನಾದರೂ ಮಾಡಬಹುದಾ ಅನ್ನೋದು ನನಗೆ ಭಾಳ ಒಂದು ಕಾಡ್ತಿದ್ದಂಥ ಪ್ರಶ್ನೆ. ಹಾಗಾಗಿ ಈ ಬಾರಿ ನಮ್ಮ ಜೊತೆಗೆ ಒಬ್ಬ ಮಾಸ್ಟರ್ ಕೂತಿದ್ದಾರೆ, ಟಿ ಪಿ ಉಮೇಶ್ ಅಂತೇಳಿ. ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು. ನಮಸ್ಕಾರ ಸರ್.
ಸರ್ ನಮಸ್ತೆ.
ಅದೇ ನಾನು ಮೊದಲೇ ಹೇಳ್ದಂಗೆ ಈ A for apple, B for ball ಹಾಡು, ಅದು ತಮಿಳು, ತೆಲುಗು, ಮಲಯಾಳಿ ಯಾವ ಭಾಷೆ ತಿಳಿದೋ ಅದೇ ಹಾಡು ಬರುತ್ತೆ. ಅದು ನೆಟ್ಟಲ್ಲೇ ಮೊಬೈಲಲ್ಲಿ ಅದನ್ನು ತೋರಿಸ್ತಾನೆ ಊಟ ಮಾಡಿಸ್ತಿದ್ರು. ಸರ್, ನನಗೆ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಇವತ್ತಿನ ಈ ನಾಗಾಲೋಟದಲ್ಲಿ ಜನ ಇರೋದ್ರಿಂದ ಮಕ್ಕಳ ಬಗ್ಗೆ ಗಮನ ಹರಿಸೋದು ಭಾಳ ಕಡಿಮೆ ಐತೆ. ಅದರ ನಡುವೆ ಇನ್ನೂ ಒಂದೇನಂತ ಹೇಳಿದ್ರೆ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು, ನಮಗೆ ನನ್ನ ಉದ್ದೇಶ ಗ್ರಾಮೀಣ ಪ್ರದೇಶದ ಮಕ್ಕಳು, ಆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅಪ್ಪ ಅಮ್ಮನು ಯಾವ ರೀತಿ ಹೇಳ್ಕೊಡ್ಬೇಕು ಅಂದರೆ, ಅಂದರೆ ಮನೆಯೇ ಮೊದಲ ಪಾಠಶಾಲೆ ಅಂತ ನಾವು ಹೇಳ್ತೀವಿ. ಆ ಮನೆಯೇ ಮೊದಲ ಪಾಠಶಾಲೆ ಹೇಗಿರಬೇಕು ಆ ಹುಡುಗರಿಗೆ, ಅದನ್ನು ಯಾವ ರೀತಿ ಹೇಳ್ಕೊಡ್ಬೇಕು ಸರ್ ಅವ್ರಿಗೆ?
ಮೊದಲನೇದಾಗಿ ಬಿಸಿ ಸುದ್ದಿ ಡಾಟ್ ಕಾಮ್ ಮಧ್ಯ ಕರ್ನಾಟಕದ ಪ್ರಸಿದ್ಧ ಕನ್ನಡ ನ್ಯೂಸ್ ಪೋರ್ಟಲ್ನ ಎಲ್ಲ ನೋಡುಗರಿಗೆ ಧನ್ಯವಾದಗಳು ಮತ್ತು ಎಲ್ಲ ಕನ್ನಡದ ಕಂದಮ್ಮಗಳಿಗೆ, ನಮ್ಮ ಕನ್ನಡ ನಾಡಿನ ಕನ್ನಡದ ಕಂದಮ್ಮಗಳ ತಂದೆ ತಾಯಿ ಪೋಷಕರಿಗೆ ಮತ್ತು ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ತಿಳಿಸುತ್ತಾ, ಸರ್, ಮೊದಲನೇ ಪ್ರಶ್ನೆಯಲ್ಲೇ ನೀವು ಹೇಳಿದ್ರಿ, ಇವತ್ತಿನ ತಂತ್ರಜ್ಞಾನದ ಬಳಕೆಯ ನಾಗಾಲೋಟದಲ್ಲಿ ಮಕ್ಕಳುಗಳಿಗೆ ನಾವು ಕಲಿಕೆಯಲ್ಲಿ ತೊಡಗಿಸುವುದು ಸ್ವಲ್ಪ ತ್ರಾಸದಾಯಕವಾಗಿದೆ, ಅದು ಪೋಷಕರಿಂದಲೂ ಕಷ್ಟ ಆಗ್ತಿದೆ ಮತ್ತು ಶಿಕ್ಷಕರಿಂದಲೂ ಕೂಡ ಸ್ವಲ್ಪ ತೊಂದರೆ ಆಗ್ತಿದೆ ಅಂತೇಳಿ.
ಹ್ಞೂ ಕಷ್ಟ
ಖಂಡಿತ ಈ ನಿಟ್ಟಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಸರ್, ಇಲ್ಲಿ ಒಂದು ಕೈಯಿಂದ ನಾವು ಚಪ್ಪಾಳೆ ಆಗೋದಿಲ್ಲ, ಹಾಗಾಗಿ ಎರಡು ಕೈಗಳು ಬೇಕು.
ಹ್ಞೂ
ಹಾಗಾಗಿ ಮಕ್ಕಳನ್ನ ಬೆಳೆಸುವಿಕೆಯಲ್ಲಿ ಶಿಕ್ಷಕರೂ ಬೇಕು, ಪೋಷಕರೂ ಬೇಕು, ಪ್ರೀತಿನೂ ಬೇಕು, ಶಿಸ್ತು ಬೇಕು. ಒಂದು ಹಾದಿ ಬೀದಿಯಲ್ಲಿ ನಾವು ಮರಗಿಡಗಳು ನೆಡ್ತೀವಿ, ನೆಟ್ಟಾಕ್ಷಣ ಅದು ಹೆಮ್ಮರವಾಗಿ ಬೆಳೆಯೋದಿಲ್ಲ. ಅದಕ್ಕೆ ನಾವು ಬೇಲಿಯನ್ನು ಕಟ್ಟಬೇಕು, ಅದಕ್ಕೆ ಒಂದು ಊರುಗೋಲನ್ನ ಊರುಗೋಲು ನೆಟ್ಟು ನೇರವಾಗಿ ಊರುಗೋಲನ್ನು ಇಡಬೇಕಾಗತ್ತೆ.
ನಿ ಇಡಬೇಕು,
ಹಾಗೆ ಅದಕ್ಕೆ ನೀರನ್ನು ಗೊಬ್ಬರವನ್ನು ಹಾಕಬೇಕಾಗತ್ತೆ.
ಗೊಬ್ಬರ, ಹೌದು.
ಈ ರೀತಿಯ ಪೋಷಣೆಯನ್ನು ಮಾಡಿದಾಗ ಮಾತ್ರ ನಮಗೆ ಅದು ನೆರಳು ಕೊಡುವ ಮರವಾಗಿ, ಫಲವನ್ನು ಕೊಡುವ ಮರವಾಗಿ ನಮಗೆ ಅದು ಮುಂದೆ ನಮಗೆ ಅನುಕೂಲ ಆಗುತ್ತೆ. ಹಾಗೆ ಮಕ್ಕಳು ಸರ್ ಬೆಳೆಯುತ್ತಾರೆ. ಹುಟ್ಟಿದಾಗ ಮಗುವಿನ ಗರ್ಭ, ತಾಯಿಯ ಗರ್ಭಾವಸ್ಥೆಯಲ್ಲಿರುವಾಗಲೇ ಶಿಕ್ಷಣ ಪ್ರಾರಂಭ ಆಗುತ್ತೆ ಅನ್ನೋದನ್ನು ನಾವು ಕಂಡುಕೊಂಡಿದ್ದೀವಿ. ಇದಕ್ಕೆ ನಮಗೆ ಅತ್ಯುತ್ತಮವಾದ ಉದಾಹರಣೆ ಅಂತಂದ್ರೆ ಅಭಿಮನ್ಯು.
ಹ್ಞೂ
ನಮ್ಮ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಒಂದು ಅಗ್ರಗಣ್ಯ ಅಗ್ರಗಣ್ಯ ಪಾತ್ರ ಅಭಿಮನ್ಯು.
ಸತ್ಯ. ಮಹಾಭಾರತದಲ್ಲಿ
ತಾಯಿಯ ಗರ್ಭಾವಸ್ಥೆಯಲ್ಲಿನೇ ಕಲಿಕೆಯಲ್ಲಿ ಮಕ್ಕಳು ತೊಡಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಮತ್ತು ಅದನ್ನು ನಾವು ಇವತ್ತಿನ ಎಲ್ಲ ರೀತಿಯಾದ ಶಿಕ್ಷಣ ತಜ್ಞರು ಮತ್ತು ಮಾನಸಿಕ ತಜ್ಞರು ಎಲ್ಲ ರೀತಿ ಒಪ್ಕೊಂಡಿದ್ದಾರೆ ಇವತ್ತು. ಹೌದು, ತಾಯಿ ಗರ್ಭಾವಸ್ಥೆಯಲ್ಲಿರುವಾಗಲೇ ಶಿಕ್ಷಣ ಪ್ರಾರಂಭ ಆಗುತ್ತೆ, ಕಲಿಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ತಾಯಿಗೆ ನಾವು ಹಿತವಾದ ಸಂಗೀತವನ್ನು ಕೇಳಿಸ್ಬೇಕು, ಸಾತ್ವಿಕವಾದಂತಹ ಸಾಹಿತ್ಯವನ್ನು ಕೇಳಿಸ್ಬೇಕು, ಆ ಕರ್ಕಶವಾದ ಶಬ್ದಗಳನ್ನ ಆಕಿ ಕೇಳಬಾರ್ದು ಅಂತ ಆಕಿನ ಏನ್ ಮಾಡ್ತೀವಿ ನಾವು, ಹಲವಾರು ರೀತಿಯ ವಾದ್ಯಗಳನ್ನು ನುಡಿಸುವ ಸಂಗೀತವನ್ನು ಕೇಳಿಸ್ತೀವಿ, ಹಲವಾರು ಸಮಾರಂಭಗಳನ್ನ ಮಾಡುವ ಮೂಲಕ ಆಕಿನ ಸಂತೋಷ ಪಡಿಸ್ತೀವಿ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಗಮನಿಸುವ ಉದ್ದೇಶ, ಆ ಹುಟ್ಟುವ ಮಗು ಸಾತ್ವಿಕವಾದಂಥ ಮಗು ಒಳಗಲಿ, ಬುದ್ಧಿವಂತ ಮಗು ಹುಟ್ಟಲಿ, ಜಾಣವಾದಂಥ ಮಗು ನಮಗೆ ಕುಟುಂಬವನ್ನ ಬರಲಿ, ಕುಟುಂಬವನ್ನ ಮನೆತನವನ್ನ ಬೆಳಗುವಂಥ ಮಗು ಆಗಲಿ ಎಂಬ ಆಶಯದ ಮೇರೆಗೆ.
ಬರಲಿ.
ಸೊ ಈ ಹಿನ್ನೆಲೆ ಸರ್ ಮಗು ಆದ ನಂತರದಲ್ಲಿ ನಾವು ಸಾಕಷ್ಟು ಗಾದೆ ಮಾತು ಕೇಳಿಸ, ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೆ ಅಂತ ಕೇಳ್ತೀವಿ.
ಹೌದು.
ಹಾಗಾಗಿ ಬಾಲ್ಯಾವಸ್ಥೆಯಲ್ಲಿ ಕಲಿತಂಥ ಪಾಠ ಯೌವನಕ್ಕೆ ನಮಗೆ ಜೀವನದ ಪಾಠವಾಗುತ್ತೆ ಸರ್, ಇಡೀ ಬದುಕಿಗೆ ಪಾಠ ಆಗುತ್ತೆ ಬಾಲ್ಯಾವಸ್ಥೆ ಎಲ್ಲ ರೀತಿಯಾದ ಪಾಠಗಳು ಕೂಡ.
ಹೌದು ಹೌದು.
ಹಾಗಾಗಿ ಈ ಮೂರು ವರ್ಷದಿಂದ ಎಂಟು ವರ್ಷ ಅಥವಾ ಹುಟ್ಟಿನಿಂದ ಎಂಟು ವರ್ಷದ ಅವಧಿ ಏನಿದೆಯಲ್ಲ ಸರ್, ಅದು ನಾವು ಪೂರ್ವ ಪ್ರಾಥಮಿಕ ಅಂತ ಕರಿತೀವಿ, ಮತ್ತೊಂದಿಷ್ಟು ಪ್ರಾಥಮಿಕ ಅಂತ ಅಂತ ಕರಿತೀವಿ ನಾವೆಲ್ಲ ಬಾಲ್ಯಾವಸ್ಥೆ.
ಹ್ಞೂ ಹ್ಞೂ
ಆ ಹಂತದಲ್ಲಿ ಸರ್ ಶಿಕ್ಷಕರಿಗಿಂತಲೂ ಪೋಷಕರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಕಾರಣ ಪೋಷಕರ ಬಳಿನೇ ಮಗು ಹೆಚ್ಚಾಗಿರುತ್ತೆ. ಮೂರು ವರ್ಷದ ನಂತರ ನಾವು ಬಾಲವಾಡಿ ಅಥವಾ ಅಂಗನವಾಡಿ ಅಂತ ಕರಿತೀವಿ. ಈಗ ನೀವು ಹೇಳಿದಾಗೆ lower kindergarten, pre primary, L K G, F R kinder ಬಂದಿದ್ದಾವೆಲ್ಲ.
ಅದೇ ಅದೇ L K G U K G ಅಂತೆಲ್ಲ ಬಂದೋಗ್ಬಿಡ್ತವೆ. ಹಾಂ ಹಾಂ
ಸೊ ಅದು ಕಳ್ಸಕ್ಕಿಂತ ಪೂರ್ವ ಸಹ ಮೂರು ವರ್ಷ ತಂದೆ ತಾಯಿಗಳ ಬಳಿಯೇ ಬಳಿಯೇ ಮಗು ಇರುತ್ತೆ. ಆ ಮಗುವಿನ ಬೇಕು ಬೇಡಗಳೇನು ನಾವೇನ್ ಮಾಡ್ತೀವಿ, ಸಹಜವಾಗಿ ನಮ್ಮ ಪರಿಸರದಲ್ಲಿ ಗಮನಿಸಿರ್ಬೋದು ಸರ್, ಮಕ್ಕಳು ನಾವು ಗದರುವಿಕೆನೇ ಹೆಚ್ಚು.
ಹ್ಞೂ
ಟಿವಿ ನೋಡ್ಬೇಡ ಅಂತೀವಿ, ನಾವು ನೋಡ್ತಾ ಇರ್ತೀವಿ.
ಹಾಂ
ಮೊಬೈಲ್ ಮುಟ್ಬೇಡ ಅಂತೀವಿ, ನಾವು ಮುಟ್ತಾ ಇರ್ತೀವಿ.
ನಾವು ನೋಡ್ತೇವೆ.
ಮಾತಾಡ್ಬೇಡ ಅಂತೀವಿ, ನಾವು ಮಾತಾಡ್ತಾ ಇರ್ತೀವಿ.
ಅದು ಪ್ರಶ್ನೆ ಕೇಳಿದ್ರೆ ಹೇಳೋದಿಲ್ಲ ನಾವು, ಉತ್ತರ ಹೇಳಕ್ ಬರೋದಿಲ್ಲ, ನಮ್ಮ ಹತ್ರ ಟೈಮ್ ಇಲ್ಲ.
ನೋಡಿ, ಇದು ಸಣ್ಣ ವಿಷಯ ಅನ್ಸುತ್ತೆ ಸರ್, ಅನ್ಸುತ್ತೆ ಸರ್ ನಮಗೆ, ನಮ್ಗೆ ನಿಮಗೆ. ಆದ್ರೆ ಇಲ್ಲಿ ಮಗುವಿನ ಮನಸ್ಸಿನ ಬೆಳವಣಿಗೆಗೆ ನಾವೆಲ್ಲೋ ಸ್ವಲ್ಪ ಅಡ್ಡಿಪಡಿಸ್ತಾ ಇರ್ತೀವಿ.
ಅದೇ ಅದೇ
ಹಾಗಾಗಿ ಮಗುವಿನ ಜೊತೆ ನಾವು ಹೆಚ್ಚು ತೊಡಗಿಸ್ಕೊಳ್ಬೇಕಾಗಿದೆ ಸರ್. ಮಗುವನ್ನು ನಾವು ಸರ್ ನಮ್ಮ ಕಡೆ ಅಥವಾ ನಮ್ಮ ದೇಶದ ಪರಿಸ್ಥಿತಿಯಲ್ಲಿ ನಾವು ಪ್ಲಾನಿಂಗ್ ಮಾಡಿಕೊಳ್ಳದಲೇ ಮಕ್ಕಳನ್ನ ನಾವು ಹುಟ್ಟಿಸ್ಕೊಳ್ತಕ್ಕಂಥ ಸಹಜವಾಗುತ್ತೆ ಸರ್. ಅಂದ್ರೆ ನಾವು ಮಗು ಹುಟ್ಟಿದ್ಮೇಲೆ what next what ಯೋಚನೆ ಮಾಡಲ್ಲ, ಮದುವೆ ಆಗುತ್ತೆ, ಮಕ್ಕಳಾಗ್ಬಿಡ್ತವೆ.
ಅದೇ ಅದೇ ಹಾಂ
ಬಟ್ ಮಗು ಆದ್ಮೇಲೂ ಕೂಡ ನಾವುಗಳು ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಈ ಮಗುವಿನ ಭಾವನೆಗಳೇನಿದಾವೆ, ಇದ್ರೊಳಗಿನ ಶಕ್ತಿಗಳೇನಿದಾವೆ, ನಾವೇನಂತೀವಿ ಮಗು ಖಾಲಿ ಆಳೆ ಅನ್ಕೋತೀವಿ. ಇಲ್ಲ ಸರ್, ಕುವೆಂಪು ಒಂದು ಮಾತು ಹೇಳ್ತಾರೆ, ಮಕ್ಕಳು ಭತ್ತ ತುಂಬುವ ಖಾಲಿ ಚೀಲಗಳಲ್ಲ, ಭತ್ತ ಬೆಳೆಯುವ ಗದ್ದೆಗಳು ಅಂತ ಕರಿತೀವಿ.
ಹ್ಞೂ ಎಸ್.
ಚನ್ನವೀರ ಕಣವರು ಎಂತ ಮಾತು ಹೇಳ್ತಾರೆ ಸರ್, ಬಾಲ್ಯವೆಂಬುದು ಮಾನವನ ಜೀವನದ ಒಂದು ಭಾವಗೀತೆ ಅಂತ ಕರೀತಾರೆ.
ಹ್ಞೂ
ಹಾಗೆ ವರ್ಡ್ಸ್ವರ್ತ್ ಎಂಬ ಒಬ್ಬ ಮಹಾನ್ ವಿದ್ವಾಂಸ ಮತ್ತು ಕವಿ ಮಗು ಮಾನವನ ತಂದೆ ಅಂತ ಕರೀತಾರೆ. ಅಂದ್ರೆ ಇವೆಲ್ಲ ಮಾತನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು, ಮಗು ಎಲ್ಲ ರೀತಿಯಾದ ಶಕ್ತಿ ಚೈತನ್ಯವನ್ನ ಹೊತ್ತು ಬಂದಿರ್ತಾನೆ. ಆ ಚೈತನ್ಯ ಏನು ಅಂದ್ರೆ ಆ ಮಗುವಿನಲ್ಲಿ ಏನಿದೆ, ಅವನ ಮನ ಮಗುವಿನ ಕಲಾವಿದ ಇದ್ದಾನೋ, ಒಬ್ಬ ಮಾಧ್ಯಮ ಪತ್ರಕರ್ತ ಇದ್ದಾನೋ, ಒಬ್ಬ ಸಂಶೋಧಕ ಇದ್ದಾನೋ, ಒಬ್ಬ ವಿಜ್ಞಾನಿ ಇದ್ದಾನೋ, ಒಬ್ಬ ಮೇಷ್ಟ್ರ ಇದ್ದಾನೋ, ಪ್ರೊಫೆಸರ್ ಇದ್ದಾನೋ, ಒಬ್ಬ ರೈತ ಇದ್ದಾನೋ, ಅಥವಾ ಒಬ್ಬ ತಾಯಿ ಇದ್ದಾಳೋ, ಒಬ್ಬ ತಂದೆ ಇದ್ದಾನೋ, ಅಂದ್ರೆ ಒಳ್ಳೆ ನಮ್ಮ ಸಮಾಜಕ್ಕೆ ಬೇಕಾದಂತ ಒಬ್ಬ ಸಮಾಜ ಸುಧಾರಕ ಇದ್ದಾನೋ, ಇದನ್ನೆಲ್ಲವನ್ನು ನಾವು ಗುರುತಿಸ್ಬೇಕಾಗತ್ತೆ.
ಹ್ಞೂ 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 ಹೌದು. ಹ್ಞೂ
ಆದ್ರೆ ಇದ್ರಗಡೆ ನಾವು ಗಮನ ಯಾವಾಗ ಮಗುವಿನ ಮೇಲೆ ನಮ್ಗೆ ಇರುತ್ತೆ ಅಂದ್ರೆ, ಅವನು ಮಿಡ್ಲ್ ಸ್ಕೂಲಿಗೆ ಹೋದಾಗ, ಹೈಸ್ಕೂಲಿಗೆ ಹೋದಾಗ ಅವನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ವೈಟ್ ಕಾಲರ್ ಹುದ್ದೆಗಳು ಮಾತ್ರ ಹೇಳ್ತೀವಿ ಹೊರತು ಅದು ಬಾಲ್ಯದಿಂದಲೇ ಅವನ ಬೇಕು ಬಿಡಲು ಗಮನಿಸಬೇಕು ಅನ್ನೋದು ನನ್ನ ಒಂದು ದೃಷ್ಟಿಕೋನ ಸರ್. ಇದಕ್ಕೆ ಪೂರಕವಾಗಿ ಇನ್ನೊಂದು ಉತ್ತರ ಹೇಳ್ತೇನೆ ಸರ್ ಇಲ್ಲಿ. ಸರ್, ನಮ್ಮ ಕನಸುಗಳು, ಮಕ್ಕಳು ನಮ್ಮ ಕನಸುಗಳೇ, ಆದ್ರೆ ಮಕ್ಕಳಿಗೂ ಕನಸುಗಳಿದ್ದಾವೆ
ಹೌದು ಹೌದು, ಅದು ಅದು ಭಾಳ ಇಂಪಾರ್ಟೆಂಟ್.
ಸರ್. ಮಕ್ಕಳು ನಮ್ಮ ಗುರಿ, ಆದ್ರೆ ಮಕ್ಕಳಿಗೂ ಗುರಿಗಳಿದ್ದಾವೆ ಸರ್. ಮಕ್ಕಳು ನಮ್ಮ ಭಾವನೆ, ಆದ್ರೆ ಮಕ್ಕಳಿಗೂ ಭಾವನೆಗಳಿದ್ದಾವೆ. ಸೊ ಆ ಮಕ್ಕಳ ಕನಸುಗಳೇನು, ಮಕ್ಕಳ ಗುರಿಗಳೇನು, ಮಕ್ಕಳ ಭಾವನೆಗಳೇನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾದ್ರೆ, ಮಕ್ಕಳು ನಮ್ಮ ಮೂಲಕ ಬಂದಿದ್ದಾರೆ ಸರ್, ಆದ್ರೆ ನಮ್ಮವರಲ್ಲ.
ಹ್ಞೂ ಅದು ಸತ್ಯ.
ನಾವು ಅರ್ಥ ಮಾಡ್ಕೊಳ್ಳಿ, ನನ್ನ ತಂದೆ ತಾಯಿಗಳು ರೈತಾಪಿ ವರ್ಗದವರು, ನಾನು ರೈತನಾಗಲಿಲ್ಲ, ಒಂದು ಒಂದು ಇನ್ನೊಂದು ವರ್ಗಕ್ಕೆ ಬಂದಿದ್ದೀನಿ ನಾನು ಅಥವಾ ಸರ್.
ಮೇಷ್ಟ್ರಾದರೆ
ಹಾಗೆ ನನ್ನ ಮುಂದಿನ ಪೀಳಿಗೆ ಶಿಕ್ಷಕರಾಗದೇ ಇರಬಹುದು, ಸಂಶೋಧಕರಾಗಬಹುದು, ಅವರ ಮನೋಭಾವನೆ ಗುರುತಿಸಿ ನಾವು ಪ್ರೋತ್ಸಾಹಿಸಬೇಕಾಗಿದೆ. ಆಟಗಾರನಾಗಬಹುದು, ಹೌದಾ? ನಾವು ಈ ತರ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಆಗ್ತಿರ ಸರ್. ಮತ್ತು ಎಲ್ಲ ನೂರಕ್ಕೆ ನೈಂಟಿ ಪರ್ಸೆಂಟ್ ಶಾಲಾ ಕಾಲೇಜುಗಳು, ಎಲ್ಲ ಪೋಷಕ ವರ್ಗದವರು ಒಂದೇ ದೃಷ್ಟಿಕೋನದಲ್ಲಿದ್ದಾರೆ. ಯಾವುದು? White collars, job oriented ಓದುವ ಅದನ್ನು ಬಿಟ್ಟರೆ ಸಹ, ಅದಕ್ಕೋಸ್ಕರ ನೀವು ಹೇಳಿದ ಪ್ರಶ್ನೆಗೆ ಸೂಕ್ತವಾಗಿ ಬಾಲ್ಯದಲ್ಲಿನೇ ಸಹ ಪ್ರೀ ಪ್ರೈಮರಿ ಸ್ಕೂಲ್, ಹಾಗಾಗಿ ಅಲ್ಲಿ ಮಕ್ಕಳನ್ನ ಹೆಚ್ಚು ಗಮನಿಸುವಿಕೆ ಆಗಬೇಕು ಮತ್ತು ಪೋಷಕರು ಹೆಚ್ಚು ಮಗುವಿನ ಜೊತೆ ಮಾತಾಡಬೇಕು, ತೊಡಗಿಸಿಕೊಳ್ಬೇಕು ಸರ್.
job orientation job orientation education.
ಆಗ ಮಗುವಿನ ಶಕ್ತಿ ಸಾಮರ್ಥ್ಯ ನಮ್ಮ ಬೆಳವಣಿಗೆ ನಮ್ಮ ಅರ್ಥ ಆಗುತ್ತೆ. ಆಗ ಮಗುವಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅನ್ನೋದನ್ನು ನೋಡಿಕೊಂಡು ನಾವು ಆ ರೀತಿಯಾದಂತಹ ವಿಚಾರಗಳಿಗೆ ನಾವು ಪ್ರೋತ್ಸಾಹ ಮಾಡ್ಬೋದು, ಆ ರೀತಿಯ ವಿದ್ಯೆಯನ್ನು ನಾವು ಕೊಡ್ಬೋದು ಸರ್. ಖಂಡಿತ.
ಅದೇ ನೀವು ಹೇಳಿದ್ರಿ, ಆದರೆ ಇವತ್ತಿನ ಟೈಮ್, ಇವತ್ತಿನ ನಾವು ಹೇಳ್ತೀವಿ, ಹೇಳ್ದಷ್ಟು ಸುಲಭ ಜೀವನ ಇಲ್ಲ ಈಗ.
ಹೌದು. ಹಾಂ, ಹೌದು
ಅದು ಹಳ್ಳಿನೂ ಆಗಿರ್ಬೋದು, ಪೇಟೆ ಆಗಿರ್ಬೋದು, ನಾವು ಹೇಳಿದಷ್ಟು ಸುಲಭವಾಗಿ ಜೀವನ ಹಂಗಿಲ್ಲ, ಹೌದಾ?
ಹೌದು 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 ಹೌದು.
ಅದ್ರ ನಡುವೆ ನನಗೆ ಅನಿಸ್ತಿರೋದು ಅಂತ ಹೇಳಿದ್ರೆ, ಜೀವನ ಇಲ್ಲ ಅನ್ನೋದು ಗೊತ್ತು, ಆದರೆ ಆ ಮಕ್ಕಳಿಗೆ ನಾನು ಹೇಳ್ದಂಗೆ ನನಗೆ ಗೊತ್ತಾಗ್ತಿರೋದು ಅಂತ ಹೇಳಿದ್ರೆ,
ಹ್ಞೂ ಹ್ಞೂ
ಆ ಮಕ್ಕಳಿಗೆ ಏನು ಬೇಕು ಏನು ಬೇಡ ಅಂತ ಹೇಳ್ತಿದ್ರೆ ನೀವು ನಿಮಗೆ ಗುರುತಿಸುವಿಕೆ ಗೊತ್ತಾಗುತ್ತೆ.
ಹೌದು ಹೌದು. ಹ್ಮ್
ಅಪ್ಪ ಅಮ್ಮಗೆ ಅದು ಗುರುತಿಸುವಿಕೆ ಗೊತ್ತಾಗೋದಿಲ್ಲ.
ಹಾ ಹಾ ಹಾ
ಆ ಅದು ಭಾಳ ಇಂಪಾರ್ಟೆಂಟ್ ಅಂತ ಗುರುತಿಸುವಿಕೆ ಗೊತ್ತಾಗೋದಿಲ್ಲ. ಅವನು ಏನನ್ನ ಪ್ರಶ್ನೆ ಕೇಳ್ದ ಅಂತ ಇಟ್ಕ, ಅಪ್ಪ ಅದು ಏನಪ್ಪ ಅದೇ ಕುತ್ಕೊಳ್ಳ ಸುಮ್ಕಿರ, ಅದೇನು ಗೊತ್ತಾಗುತ್ತೆ ನಿನಗೆ ಅಂತ ಹೇಳ್ತಾರೆ. ಅಂದರೆ ಅವನನ್ನು ಫಸ್ಟ್ ಕರ್ಬ್ ಮಾಡ್ಬಿಡೋದು, ಅಥವಾ ಅಪ್ಪ ಅಮ್ಮ ಗೊತ್ತಿರ್ತೋ ಗೊತ್ತಿಲ್ಲ.
ಹಾ
ಅದಕ್ಕೆ ನನಗೆ ಅನಿಸ್ತಿರೋದು ಅಂತ ಹೇಳಿದ್ರೆ,
ಹಾಂ ಸರ್.
ಮಕ್ಕಳನ್ನ ಈಗ ನೀವೇನು ಭಾಳ ದೊಡ್ಡ, ಅದರಲ್ಲೂ ಹಳ್ಳಿ ಮಕ್ಕಳಿಗೆ ನಾನು ಕೇಳ್ತಿರೋದು.
ಹ್ಮ್
ನಾನು ಈ ಪೇಟೆ ಮಕ್ಳು ಹೆಂಗಿದ್ರು ಅವು ಹೋಮ್ವರ್ಕ್ ಮಾಡ್ಕೊಂತವೆ, ಏನೋ ಮಾಡ್ತಾರೆ, ಮಕ್ಳು ಹೆಂಗೆ ಬೆಳಿತಾವೆ, ಅವಕ್ಕೆ ನನಗೆ ಸಮ ಇದಿಲ್ಲ.
ಹೌದು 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 ಹೌದು.
ಅದೇ ಹಳ್ಳಿಗಾಡಿನ ಮಕ್ಕಳು, ಹಳ್ಳಿಗಾಡಿನ ಮಕ್ಕಳಿಗೆ ರಿಸೀವಿಂಗ್ ಪವರ್ ಭಾಳ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಸುತ್ತಲೂ ಪರಿಸರ ನೋಡ್ತಾರೆ. ನಮ್ಮ ಪೇಟೆ ಮಕ್ಕಳು ಹಂಗಲ್ಲ, ಮನೆ, ಹೋಮ್ವರ್ಕು ಬಿಟ್ಟರೆ ಸ್ಕೂಲು.
ಶಾಲೆ ಮನೆ.
ಆದರೆ ಹಳ್ಳಿ ಮಕ್ಕಳು ಹಂಗಲ್ಲ, ಶಾಲೆ, ಮನೆ, ಇದು ಹೊಲ ಎಲ್ಲವಕ್ಕೂ ಓಡಾಡ್ತಿರ್ತವೆ.
ಹೌದು. ಹೌದು ಹೌದು.
ಅದಕ್ಕೆ ನನಗೆ ಅನ್ಸುತ್ತೆ ಸಣ್ಣ ಮಗುವಿಗೆ ಇದ್ದಾಗಲೇ ಈ ನೀವೇನೇ ಹೇಳ್ಬೋದೇನೋ, ನನಗಂದ್ರೆ ಅರ್ಥ ಆಗ್ತಾಯಿಲ್ಲ.
ಹ್ಮ್ ಹ್ಮ್
ಅಂದರೆ ಫಸ್ಟ್ ಮಕ್ಕಳಿಗೇನೆ ನನಗನ್ಸುತ್ತೆ ಅಂತ ಹೇಳಿದ್ರೆ, ಪಕ್ಕದ ಕುಂದಿಸ್ಕೊಂಡು ನೀವೇನು ಭಾಳ ಪಾಠ ಮಾಡೋದು ಬೇಕಾಗಿಲ್ಲ, ಅವ್ರಿಗೆ ಏನು ಹೇಳ್ಕೊಡೋದು ಬೇಕಾಗಿಲ್ಲ ಅಂತ ಅನ್ಸುತ್ತೆ ನನಗೇನೋ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಅಂತ ಹೇಳಿದ್ರೆ, ಏನು ಹಚ್ತಾ ಇದ್ವಿ ಅಂತ ಇಟ್ಕೊಳ್ಳೋಣ ಈಗ ತರಕಾರಿ, ಆ ಮಗುಗೆ ಏನೋ ಒಂದು ಅನ್ಸುತ್ತೆ.
ಹ್ಮ್ ಹ್ಮ್
ಈ ಈ ಆ ಮಗುನ ಕುಂದಿಸ್ಕೊಂಡೆ, ನೋಡ ಇದು ಉಳ್ಳಾಗಡ್ಡೆ ಕಣ,
ಹ್ಮ್ ಹ್ಮ್
ಅದು ರಿಸೀವಿಂಗ್ ಪವರ್ ಇದೆಯಲ್ಲ, ಓ ಇದು ಈರುಳ್ಳಿ. ನೀವು ಭಾಳಷ್ಟು ಜನ ಮಕ್ಕಳು ನೋಡಿ, ಏನು ಪಪ್ಪ ಅಂತ ಕೇಳಿದ್ರೆ ಆ್ಯಪಲ್ ಅಂತೆ. ಆ್ಯಪಲ್ ಅಂತ ಹೇಳಿದ್ರೆ ಸೇಬು ಅಂತ ಹೇಳಿದ್ರೆ ಹೇಳಕ್ ಬರಲ್ಲ, ಸೇಬು ಅಂತ ಹೇಳೋದು ಗೊತ್ತಾಗೋದಿಲ್ಲ. ಆ್ಯಪಲ್ ಅಂತ ಹೇಳಿದ್ರೆ ಮತ್ತೆ ಓ ಆ್ಯಪಲ್ ಅಂತಾರೆ. ಅಂದರೆ ಈ ಮಟ್ಟದ ಇರೋದ್ರಿಂದ ನಾವು ಯಾವ ರೀತಿಯಾಗಿ ಮಕ್ಕಳಿಗೆ, ಅದು ಹಳ್ಳಿಗಾಡಿನ ಮಕ್ಕಳಿಗೆ ಯಾವ ಥರದ್ದು ನಾವು ಹೇಳ್ಕೊಡ್ಬೋದು ಸರ್ ಪಾಠ?
ಇಲ್ಲ, ಖಂಡಿತ ಸರ್. ನಾನು ಪ್ರಾರಂಭದ ಪ್ರಶ್ನೆಗೆ ನಾನು ಚರ್ಚೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ, ಅಭಿಪ್ರಾಯ ವ್ಯಕ್ತಪಡಿಸಿದಂತೆ ಸರ್, ಮಕ್ಕಳಲ್ಲಿ ಈ ವಿಷಯ ಯಾವ ವಿಷಯದ ಕಡೆ ಆಸಕ್ತಿ ಇದೆಯಾ ಸರ್? ಸರ್, ಮೊಟ್ಟ ಮೊದಲಾಗಿ ನಾವು ಗುರುತಿಸಬೇಕು, ಹುಟ್ಟಿದಾಗ ಮಗುವಿನ ಅಳುವಿನ ಶಬ್ದ ನಮ್ಮ ಕಿವಿ ಮೇಲೆ ಬೀಳುತ್ತೆ ಸರ್.
ಹ್ಞೂ
ಸರ್, ಮೂರು ನಾಲ್ಕು ತಿಂಗಳಿಂದ ಮಗು ತನ್ನ ಸುತ್ತಮುತ್ತಲ ಪರಿಸರದ ವ್ಯಕ್ತಿಗಳನ್ನ ನೋಡ್ತಾ ನೋಡ್ತಾ ಅರ್ಥ ಮಾಡ್ಕೊಂಡು ಪ್ರಯತ್ನಿಸ್ತಾ ಇರ್ತದೆ ಸರ್.
ನೋಡ್ತಾ ಇರುತ್ತೆ.
ನಂತರದ ಬಣ್ಣಗಳ ಕಡೆಗೆ ಬೇಗ ಆಕರ್ಷಿತ ಆಗುತ್ತೆ.
ಎಸ್,
ಮೊಟ್ಟ ಮೊದಲನೇದಾಗಿ ಬಣ್ಣಗಳ ಕಡೆಗೆ ಮಗು ಆಕರ್ಷಿತ ಆಗುತ್ತೆ.
ಆಕರ್ಷ ಆಗುತ್ತೆ.
ಅದರಲ್ಲೂ ವಿಶೇಷವಾಗಿ ಕೆಂಪು ಬಣ್ಣದ ಕಡೆ, ಹಳದಿ ಬಣ್ಣದ ಕಡೆ, ನೀಲಿ ಬಣ್ಣದ ಕಡೆ ಮಗು ಆಕರ್ಷಿತ ಆಗ್ತಿರುತ್ತೆ ಸರ್. ಇದು ಪ್ರಕೃತಿಯ ಧರ್ಮ ಅಂತ ಅನ್ಕೊಳ್ಳೋಣ ನಾವು.
ಹಾಂ, ಅದು ಸರಿ, ಅದೇ. ಹ್ಞೂ,
ಹಾಗಾಗಿ ನಂತರ ಬೇರೆ ಬೇರೆ ಬಣ್ಣಗಳ ಕಡೆ ಆಕರ್ಷಿತ ಆಗುತ್ತೆ ಸರ್. ಸರ್, ನಾವು ಅಲ್ಲಿಂದಲೇ ನಾವು ಶಿಕ್ಷಣವನ್ನು ಅಥವಾ ಕಲಿಕೆಯನ್ನು ಶುರು ಮಾಡಬೇಕಾಗಿದೆ ಪೋಷಕರು ಮೊದಲನೇದಾಗಿ. ಸರ್, ಮಕ್ಕಳು ಶಾಲೆಯಲ್ಲಿ, ಆ ಮನೆಯಲ್ಲಿ ನಾವು ಬಣ್ಣ ಬಣ್ಣದ ಚೆಂಡುಗಳು ಇರ್ತವೆ ಕೊಡ್ತಕ್ಕಂಥದ್ದು.
ಮನೆಯೊಳಗೆ.
ನೋಡಿ ಸರ್, ಅದಕ್ಕೆ ನಾನು ಇಲ್ಲಿಂದಲೇ ಹೇಳ್ಬಿಡ್ತೀನಿ, ಮಕ್ಕಳ ಕೈಲಿ ಮೊಬೈಲನ್ನು ಕೊಡದೆ, ಮಬ್ಬ ಮಕ್ಕಳ ಕೈಲಿ ಟಿ ವಿಯ ವಸ್ತುಗಳನ್ನ, ಟಿ ವಿಯ ರಿಮೋಟ್ಗಳನ್ನ ಕೊಡದೆ, ನಾವು ಮಕ್ಕಳ ಕೈಲಿ ಚೆಂಡುಗಳನ್ನು, ಸಣ್ಣ ಸಣ್ಣ ಚೆಂಡುಗಳನ್ನು ಕೊಡೋದು ಕೊಡೋ ಮೂಲಕ ಸಣ್ಣ ಸಣ್ಣ ಬಣ್ಣ ಬಣ್ಣದ ಹೂದಾನಿಗಳನ್ನು ಸರ್, ಪ್ಲಾಸ್ಟಿಕ್ ಹೂಗಳು ಬರ್ತವೆ, ಬಟ್ಟೆಯ ಹೂಗಳಿದಾವೆ, ಹತ್ತಿಯ ಹೂಗಳು ಸಿಗ್ತವೆ ಸರ್, ಕೊಡ್ಬೋದು. ಮತ್ತೆ ಸಣ್ಣ ಸಣ್ಣ ಬೊಂಬೆಗಳು ಸರ್.
ಹ್ಞೂ
ಸರ್, ಹುಲಿ, ಸಿಂಹ, ಕರಡಿ, ನಾವೇ ಟೆಡ್ಡಿ ಬೇರ್ಸ್ ಅಂತೀವಿ, ತುಂಬಾ ಆಕರ್ಷಣೆ ಮಕ್ಕಳಿಗೆ ಸರ್.
ಹ್ಞೂ ಅದೇ ಅದೇ, ಹೌದು,
ನೋಡಿ, ಯಾವುದೇ ಮಗು ಹುಲಿಯ ಆಟಿಕೆಯನ್ನು ಕೊಟ್ಟಾಗ ಅಥವಾ ಹುಲಿಯ ಒಂದು ಬೊಂಬೆ ನೀವು ಕೊಡಿ, ಮಗು ಭಯ ಪಡೋದಿಲ್ಲ. ಮಗುವಿಗೆ ಭಯ ಹುಟ್ಟಿಸೋರೇ ನಾವುಗಳು ಪೋಷಕರು.
ಅದೇ ಅದೇ ಅಲ್ಲೇ ಇರೋದು ನೋಡಿ ಪ್ರಾಬ್ಲಮ್ ಇರೋದು.
ಎರಡು ವರ್ಷ ಮೂರು ವರ್ಷದ ನಂತರ ನಂತರ ಆ ಹುಲಿಯನ್ನ ನೋಡ್ತಾ, ಅದು ನೋಡಿ ಆ ಹುಲಿಯ ಬೊಂಬೆನ, ದೊಡ್ಡ ಹುಲಿಯ ಬೊಂಬೆನ ಅಂತಾನೆ ನೀವು ಅದ್ರ ಮೇಲೆ ಅದು ಹಿಡ್ಕೊಂಡು ಆವಚ್ಕೊಳ್ಳುತ್ತೆ, ಹಿಡ್ಕೊಳ್ಳುತ್ತೆ, ಕಚ್ಚುತ್ತೆ, ಪರ್ಚುತ್ತೆ.
ಹೋಗಿ ಆಡ್ಕೊಳ್ತಾರೆ. ಹೌದು,
ಅದನ್ನ ಹುಲಿ ಪರ್ಚುತ್ತೆ ಅಂತ ಗೊತ್ತಿಲ್ಲ ಇದಕ್ಕೆ, ಅದು ಬೊಂಬೆ ಅನ್ನೋ ಕಾನ್ಸೆಪ್ಟ್ ಕೂಡ ಅದಕ್ಕಿರಲ್ಲ. ಆದ್ರೆ ಅದೊಂದು ಪ್ರಾಣಿ, ವಿಶೇಷವಾದ ಪ್ರಾಣಿ. ಯಾಕೆಂದ್ರೆ ಸುತ್ತಮುತ್ತ ಕೇವಲ ತಾಯಿಯನ್ನ, ತಂದೆಯನ್ನ, ಅಣ್ಣ, ಅಕ್ಕ, ಬಂಧು ಬಳಗವನ್ನು ನೋಡ್ತಾ ಇರೋ ಮಗುವಿಗೆ ವಿಶೇಷವಾದ ಆಕರ್ಷಣೆ ಆಗ್ಬಿಡ್ತವೆ ಆ ಪ್ರಾಣಿಗಳು. ಆಗ ಅದನ್ನ ಅದ್ರ ಮೇಲೆ ಬಿದ್ದು ಒಳಗೆ ಮತ್ತೆ ನಿಮ್ಮ ಮನೇಲಿ ಒಂದು ಸಾಕು ನಾಯಿ ಇದ್ರೆ ಅದರೆಡೆಗೆ ಮೊಟ್ಟ ಮೊದಲು ಆಕರ್ಷಣೆ ಬಳಸ್ಕೊಳ್ಳೋದೇ ಆ ಮಗು, ಆ ನಾಯಿ ಕಡೆಗೆ.
ನಾಯಿನೇ
ಆ ನಾಯಿ ಕೂಡ ಅಷ್ಟೇನೆ, ಸಾಕು ನಾಯಿಗೆ ಆ ಮಕ್ಕಳಂದ್ರೆ ಅಷ್ಟು ಪ್ರೀತಿ ಆಗುತ್ತೆ.
ಅದ ಹಂಗೆ ಹಂಗೆ
ಅದ್ರ ಜೊತೆ ಚಿನ್ನಾಟವನ್ನು ಆಡ್ತಕ್ಕಂಥವ್ರು ಬೇಕು. ಅದಕ್ಕೆ ಸಹ ಪ್ರಾಣಿಗಳೆಲ್ಲವೂ ಕೂಡ ಮುಗ್ಧತೆಯನ್ನ ಹೊಂದಿರುವಂಥವು. ಆ ಮಗುವು ಕೂಡ ಮುಗ್ಧತೆಯನ್ನ ಉಳ್ಳಂಥದ್ದು.
ಮುಗ್ಧತೆ.
ನಾವು ಮುಗ್ಧತೆಯನ್ನ ಕಳ್ಕೊಂಡಿರುವಂತಹವರು. ಹಾಗಾಗಿ ನಾವು ಮಕ್ಕಳಾದ ಮೇಲೆ ನಮಗೆ ಮಕ್ಕಳನ್ನು ನಾವು ಮುಗ್ಧತೆಯನ್ನ ಬೆಳೆಸಿಕೊಳ್ಳಬೇಕಾಗಿದೆ ಮಗುವಿನ ಬೆಳವಣಿಗೆಗಾಗಿ. ಹಾಗಾಗಿ ಸರ್ ಸರ್ ಆ ಕಾಡು ಪ್ರಾಣಿಗಳೇ ಇರಲಿ, ಸಾಕು ಪ್ರಾಣಿಗಳೇ ಇರಲಿ, ಆ ಎಲ್ಲ ರೀತಿಯ ಬೊಂಬೆಗಳನ್ನು ನಾವು ಮನೆಯಲ್ಲಿ ಇಡಬೇಕು ಸರ್. ಸರ್ ಮನೆಯಲ್ಲಿ ಬಂದಾಗ ನೀವು ಕಲಿಕೆಗೆ ವಿಚಾರ ಕಲಿಕೆಗೆ ವಿಚಾರ ಸಂಬಂಧಪಟ್ಟಂತೆ ನಾನು ಮುಂದುವರಿಸ್ತೇನೆ ಅಷ್ಟೇನೆ ಸರ್.
ಹ್ಮ್ ಅದೇ ಅದೇ ಹೇಳಿ ಹೇಳಿ ಅಂತ. ಹಾಂ, ಅದೇ ಹೇಳಿ ಹೇಳಿ.
ಮನೆ ಒಳಗಡೆ ಬಂದಾಗ ನಮಗೆ ಒಂದು ಶೂ ಅಲ್ಮಾರ ಇರುತ್ತೆ ಅಥವಾ ಚಪ್ಪಲಿ ಸ್ಟ್ಯಾಂಡ್ ಇರುತ್ತೆ ಸರ್. ಸ್ವಲ್ಪ ಬಗೆ ಬಗೆಯ ಚಪ್ಪಲಿಗಳಿಗೆ ಒಂದು ಸ್ಟ್ಯಾಂಡಲ್ಲಿ ಇಟ್ಟಿರ್ತೀವಿ ನಾವು, ಅದಕ್ಕೆ ಸೂಕ್ತ ಸ್ಥಳ ಇಟ್ಟಿರ್ತೀವಿ ಸರ್. ಬಂದ ಒಳಗಡೆ ಇನ್ನೂ ಒಳಗಡೆ ಬಂದಾಗ ನಮ್ಮ ದೇವರ ಕೋಣೆ ಇರುತ್ತೆ, ಸಂಪ್ರದಾಯ ಅಂತೆ ಬೇರೆ ಬೇರೆ ವರ್ಗದವರು ಒಂದು ಕೋಣೆ ಇಟ್ಟಿರ್ತೀವಿ.
ಅದೇ
ಅಲ್ಲಿ ನಮ್ಮ ದೇವಾನ ದೇವರ ಇಷ್ಟವೋ ಕಷ್ಟವೋ ಎಲ್ಲವನ್ನು ಬಹಳ ಸುಂದರವಾಗಿ ಅಲಂಕಾರ ಮಾಡಿರ್ತೀವಿ.
ಹ್ಞೂ
ಅದೇ ತರನಾಗಿ ನಮ್ಮ ಶೋಕೇಸ್ ಇರುತ್ತೆ ನಡುಮನೆಯಲ್ಲಿ. ಆ ಶೋಕೇಸಲ್ಲಿ ವಿಭಿನ್ನ ವಿಧ ವಿಧವಾದ ಫೋಟೋಗಳು, ವಿಧ ವಿಧವಾದಂತಹ ನಮ್ಮ ಎಲ್ಲ ರೀತಿಯಾದ ಗಿಫ್ಟ್ ಐಟಮ್ಸ್ಗಳನ್ನ ಜೋಡಿಸಿರ್ತೀವಿ ಸರ್.
ಹೌದು,
ಮನೆಯಲ್ಲಿ ಆ ಮಗುವಿಗೆ ಬೇಕಾದಂತಹ ಯಾವುದಾದ್ರೂ ನಾವು ಆಟಿಕೆಗಳನ್ನ ಜೋಡಿಸಿದ್ದೇವ, ಮಗುವಿಗೆ ಬೇಕಾದಂತಹ ಆಕರ್ಷಣೀಯವಾದಂತಹ ಆ ಪ್ರಾಣಿಗಳ ಚಿತ್ರವನ್ನು ಜೋಡಿಸಿದ್ದೇವ, ತರಕಾರಿಗಳಂದ್ರೆ ನೀವು ತರಕಾರಿಗಳ ಚಿತ್ರಗಳನ್ನು ಜೋಡಿಸಿದ್ದೇವ, ಇಟ್ಟಿದ್ದೇವ, ಹಣ್ಣುಗಳ ಚಿತ್ರಗಳನ್ನು ಇಟ್ಟಿದ್ದೇವ? ಇಲ್ಲ, ಇದ್ದಾವ ಇಲ್ಲ ಅನ್ನಲ್ಲ, ತುಂಬಾ ಕಡಿಮೆ. ಹಾಗಾಗಿ ಸರ್ ನಾನು ಅದನ್ನೇ ಹೇಳ್ತಿರೋದು, ಕನ್ನಡ ವರ್ಣಮಾಲೆಯ ಚಿತ್ರಗಳು ಸಿಗ್ತಾವೆ ಸರ್. ಸಣ್ಣ ಸಣ್ಣ ನಿಮ್ಮ ಮುಂದೆ ಎಲ್ಲ ತೋರಿಸಿದೆ ನಿಮಗೆಲ್ಲ, ನಾನು ನಿಮಗೆಲ್ಲ ತಂದು ತೋರಿಸ್ತೇನೆ ನಿಮಗೆ.
ಅದೇ ನೋಡಿ. ಹ್ಞೂ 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 ಹ್ಞೂ
ನೀವೆಲ್ಲ ನೋಡಿ ತುಂಬಾ ಖುಷಿ ಪಟ್ರಿ, ವಿಧ ವಿಧವಾದ ತರಕಾರಿಯ ಚಿತ್ರಗಳನ್ನ ನೋಡಿ ಖುಷಿ ಪಟ್ರಿ, ಪ್ರಾಣಿಗಳನ್ನ, ಇಂಥ ಸಣ್ಣ ಸಣ್ಣ ಪುಸ್ತಕಗಳ ಒತ್ತಿಗಳನ್ನ ಸಹ ನಮ್ಮ ಮನೆಯಲ್ಲಿ ಶೋಕೇಸ್ಗಳಲ್ಲಿ ಇಟ್ಟದ್ದೇ ಆದ್ರೆ ಇದ್ರೆಡೆ ಮಕ್ಕಳು ಆಕರ್ಷಣೆಯನ್ನ ಬೆಳೆಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಕಲಿಕೆ ತನಗೆ ತಾನೇ ಆಗ್ತಾ ಇರುತ್ತೆ. ಯಾಕಂದ್ರೆ ತನಗೆ ಇಷ್ಟವಾದದ್ದು ಸಿಕ್ಕಾಗ ಕಲಿಕೆ ಸುಲಲಿತವಾಗ್ತಾ ಹೋಗುತ್ತೆ, ಸಹಜವಾಗಿ ಆಗ್ತಾ ಹೋಗುತ್ತೆ.
ಹೌದು, ಸುಲಿಂತ.
ಹಾಗಾಗಿ ಸಹ ಪೋಷಕರುಗಳು ಸಹನೆಯನ್ನ ಬೆಳೆಸ್ಕೊಳ್ಬೇಕಾಗಿದೆ, ಮಕ್ಕಳೊಂದಿಗೆ ಮುಗ್ಧತೆಯಿಂದ ವರ್ತಿಸಬೇಕಾಗಿದೆ.
ಹ್ಞೂ
ಯಾಕೆಂದ್ರೆ ಮಗುವಿನ ಜೊತೆ ಮಗುವಾಗಬೇಕೇ ಹೊರತು ನಾವು ಮಗುವನ್ನ ನಮ್ಮ ದಾರಿಗೆ ನಮ್ಮಂತೆ ಅನ್ಕೋಬಾರ್ದು.
ಹೌದು,
ನಮ್ಮಂತೆ ಆಗ್ಬೇಕು ಅಂದ್ರೆ ಆಗೋದಕ್ಕೆ ನೀವು ಇಪ್ಪತ್ತು ವರ್ಷ ಸಮಯ ಇದೆ, ಅದಕ್ಕೋಸ್ಕರ.
ಅದೇ ಅದೇ ಅದಾಗಬೇಕು ಅಂತ
ಹಾಗಾಗಿ ಮಗುವಿನಲ್ಲಿರುವಂತಹ ಎಲ್ಲ ಶಕ್ತಿ ಚೈತನ್ಯಗಳು ಹೊರಹೊಮ್ಮಬೇಕು ಅಂತಂದ್ರೆ ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಈ ತರದ ಎಲ್ಲ ಆಟಿಕೆಗಳನ್ನ, ಪುಸ್ತಕಗಳನ್ನ, ಮೆಟೀರಿಯಲ್, ನಾವು ಏನು ಲರ್ನಿಂಗ್ ಮೆಟೀರಿಯಲ್ ಅಂತ ಕರಿತೀವಲ್ಲ, ಅವನ್ನೆಲ್ಲವನ್ನು ಮನೆಯಲ್ಲೇ ಕೊಡಿಸ್ಬೇಕಾಗಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅಂತ ಅದೇ ಅದೇ ಮೆಟೀರಿಯಲ್ ಅದೇ.
ಹಾಗಾದ್ರೆ ಕಲಿಕೆಯಡೆಗೆ ಅದು ಆಕರ್ಷಿತ ಆಗುತ್ತೆ.
ಹ್ಞೂ
ಆಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಗೊರವಿಲ್ದಾಗೆ ಮೂರು ನಾಲ್ಕು ವರ್ಷಕ್ಕೇನೆ ನಮ್ಮ ಮಗುವಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ.
ಆಸಕ್ತಿ ಇದೆ ಅಂತ ಗೊತ್ತಾಗುತ್ತೆ.
ಆಯ್ತು, ವಾಹನಗಳ ಹೆಚ್ಚಿನ ಆಕರ್ಷತೆ ಆಯ್ತು ಅಂದ್ಕೊಳ್ಳಿ, ನಿಮ್ಮ ಮಗು ಅವು ಅವನ ಟೆಕ್ನಿಕಲಿ ಅವನ ಮೈಂಡ್ ಓಡ್ತಾ ಇದೆ, ಅವನನ್ನು ಆ ದೃಷ್ಟಿಯಲ್ಲಿ ನಾವು ಬೆಳೆಸಬೇಕಾಗಿದೆ ಅಂತ ಅನ್ಕೋಬೋದು.
ಹ್ಞೂ ಓಡುತ್ತೆ ಅಂತ
ಹೌದು, ಪ್ರಾಣಿಗಳ ಕುರಿತಂತೆ ಕಾಳಜಿ ವ್ಯಕ್ತಪಡಿಸ್ತಾ ಇದ್ದಾನೆ ಅಂತಂದ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂತಹ ಅವನಿಗೆ ಶಿಕ್ಷಣ ಕೊಡಿಸೋಕ್ಕೆ ನಾವು ಮುತುವರ್ಜಿ ವಹಿಸ್ಬೋದು.
ವಹಿಸ್ಬೋದು ವಹಿಸ್ಬೋದು.
ವಿಜ್ಞಾನ ವಿಷಯದಲ್ಲಿ ಅವನಿಗೆ ನಾವು ಆಸಕ್ತಿಯನ್ನು ಬೆಳೆಸ್ಬೋದು. ಅದು ಅದು ಸರ್ ಈ ಥರನೆಲ್ಲ ಮುಂದೆ ಚರ್ಚೆನ ಮುಂದುವರಿಸ್ಬೋದು ಸರ್, ಖಂಡಿತ.
ಹೌದು, ಅದೇ ಗೆಳೆಯರೇ, ಇಷ್ಟೊತ್ತು ನಮ್ಮ ಜೊತೆಗೆ ಮಾಸ್ಟ್ರು ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಈ ನನ್ನದು ಅದೇ ಪಾಯಿಂಟ್ ಏನಂತ ಹೇಳಿದ್ರೆ, ಹಳ್ಳಿಗಾಡಿನ ಮಕ್ಕಳು ಅವ್ರ ಮನೆಗೆ ಏನಿರ್ತದೋ ಕಲರ್ಸ್ಗಳು ಅಥವಾ ಅವ್ರ ಮನೆಯೊಳಗೆ ಅವರು ತಂದಿದ್ದ ತರಕಾರಿನೋ ಅಥವಾ ಇನ್ನೊಂದು ಮತ್ತೊಂದು ಅಥವಾ ಹೊಲದಲ್ಲಿ ಬೆಳೆದಿರೋಂಥದ್ದು ಏನಿದೆಯೋ ಅದು ತಗೊಂಬಂದು ತೋರಿಸ್ರಿ. ಆಮೇಲೆ ಆ ಮಕ್ಕಳಿಗೆ ನೀವು ಹೊಲಕ್ಕೆ ಕರ್ಕೊಂಡೋದಾಗ ಇಂತಿಂಥದ್ದಂತ ಹೇಳಿಬಿಟ್ರೆ ನೀವು ಸಾಕು, ಆ ಮಕ್ಕಳಿಗೆ ಅರ್ಥ ಆಗುತ್ತಂತ ಹೇಳ್ತಾ ಈ ಎಪಿಸೋಡನ್ನು ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಇದೇ ಮಾಸ್ಟರ್ ಜೊತೆಗೆ ಗೀತೆಗಳ ಬಗ್ಗೆ ಮತ್ತು ಮಕ್ಕಳನ್ನ ಇನ್ನು ಹೆಂಗೆ ಹೈಸ್ಕೂಲ್ಗಳಲ್ಲಿ ಮತ್ತು ಯಾವುದೋ ಪ್ರೈಮರಿ ಸ್ಕೂಲ್ಗಳಲ್ಲಿ ಏನು ಹೇಳ್ಕೊಡ್ಬೋದು ಅಂತ ಹೇಳೋಣ ಅಂತೇಳಿ ನಾನು ಶರಣು ಶರಣಾರ್ಥಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ತುಂಬ ಸಂತೋಷ ಆಯಿತು. ನಮಸ್ಕಾರ.